ಇಂಡಿಪೆಂಡೆಂಟ್ ಸ್ಟೇಟ್ ಆಗೈತೆ ಅಂತಾಗ ನೀವು ಎಲ್ಲ ಈಗ ನೋಡಿ ತೆಲಂಗಾಣದ ಆಯ್ತಲ್ಲ, ಏನು ಏನು ಪ್ರೋಗ್ರೆಸ್ ಆಗ್ಯಾವ ಈಗ ಅಲ್ಲಿ ಉತ್ತರಾಂಚಲ ಅವು ಇವೆಲ್ಲ ದೊಡ್ಡ ದೊಡ್ಡ ಸ್ಟೇಟ್ ಇದ್ದು ಅವ್ರು ಹೊಡೆದ್ರು ಒಪ್ತೀನಿ ನಾ. ಬಟ್ ಈಗ ನಮ್ಗೆ ಏನೂ ಉತ್ತರ ಕನ್ನಡದ ಕೆಲಸ ಆಗಿಲ್ಲ ಅನ್ನೋದಕ್ಕೆ ನಾವು ಇಂಡಿಪೆಂಡೆಂಟ್ ಸ್ಟೇಟ್ ಮಾಡೋಣ ಅಂದ್ರೆ ಯಾವನೋ ಒಬ್ಬ ಮುಂದೆ ಮುಖ್ಯಮಂತ್ರಿ ಆಗ್ಬೇಕನ್ನವ, ಮಂತ್ರಿ ಆಗ್ಬೇಕನ್ನವ, ಇದನ್ನು ಬಿಟ್ಟು ಬೇರೆ ಏನಿಲ್ಲ. ತೊಂಬತ್ತಾರು ಮಂದಿ ಶಾಸಕರು ನಮ್ಮ ಕಡೆಯವರು ಅಸೆಂಬ್ಲಿಯಲ್ಲಿ, ತೊಂಬತ್ತಾರು ಮಂದಿ ಗಟ್ಟಿಯಾಗಿ ನಿಂತ್ಕೊಂಡ್ರೆ ಏನು ಬೇಕಾದಕ್ಕವು. ನಮ್ಮಲ್ಲಿ ನಾ ಹೇಳ್ತೀನಿ, ನಾನು ಹಿಡ್ಕೊಂಡು ಹೇಳ್ತೀನಿ ನಾನು, ನಮ್ಮಲ್ಲಿ ಇಚ್ಛಾಶಕ್ತಿ ಕಡಿಮೆ ಇದೆ. ನಮ್ಮ ಅಭಿಪ್ರಾಯ ಹಿಂಗೆ. ಈಗ ರಾಜೀವ್ ಕಾಗೇನು ಕೂಡ ಮಾತಾಡಿದೆ, ರಾಜೀವ್ ಕಾಗೇನು ಹೇಳ್ದ, ನಾ ಹೇಳಿದೆ ಸಪ್ರೇಟ್ ರಾಜ್ಯ ಆಗೋದ್ರಿಂದ ಅದರಿಂದ ಈ ನೋಡಿ ಈಗ ನಿಮಗೆ ಹೇಳ್ತೀನಿ, ಒಂದು ಬೆಂಗಳೂರು ಆ ಕಡೆ ಅಲ್ಲೆಲ್ಲ ಬೆಂಗಳೂರು ರೆವೆನ್ಯೂ ಎಷ್ಟೈತೆ ಅಂತೀರಿ, ರಾಜ್ಯದ ಅರವತ್ತೊಂದು ಪರ್ಸೆಂಟ್ ರೆವೆನ್ಯೂ ಇತ್ತು. ಈಗ ನೀವು ಸಪ್ರೇಟ್ ಮಾಡಿದ್ರೆ ಕಟ್ಟಾಗಿ ಹೋಗುತ್ತದೆ, ನಮ್ಗೆ ಬರೋದಿಲ್ಲ. ಹೇಳ್ತೀನಿ ನಿಮಗೆ ಇಂಡಿಪೆಂಡೆಂಟ್ ಸ್ಟೇಟ್ ಆದಂಥ ಹಣೆ ಬರ ಗೊತ್ತಿದೆ. ಬಟ್ ಏನಂದರೆ ಎಷ್ಟೋ ಜನ ನಮ್ಮಲ್ಲಿ ಹೋರಾಟ ಇಂಡಿಪೆಂಡೆಂಟ್ ಮಾಡಿ ಏನು ಮಾಡ್ತೀರಿ ನೀವು ಈಗ ಹೇಳಿ. ಅಲ್ಲಿ ಈಗ ಯಾ ಇಲ್ಲೇ ಹೋರಾಟ ಮಾಡಲಾರವರು ನಾಳೆ ಅಲ್ಲಿ ಏನು ಹೋರಾಟ ಮಾಡ್ತೀನಿ, ಯಾರು ಕೂಡ ಹೋರಾಟ ಮಾಡ್ತೀನಿ? ಈಗ ಈಗ ನೀವು ಸರ್ಕಾರ, ನಾ ಹೇಳ್ತೀನಿ ನಮಗೇನೇನು ಅನ್ಯಾಯ ಆಯ್ತು ಲಿಸ್ಟ್ ಮಾಡಿರಿ, ಅದ್ರದ್ದು ಹೋರಾಟ ಮಾಡಿರಿ ನೀವು. ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟ್ ಸ್ಟೇಟ್ ಹಂಗೆ ಹಳೆ ಮೈಸೂರು ಒಂದ್ಸರಿ ಎಸ್ ಎಂ ಕೃಷ್ಣ ಅವ್ರ ಮುಖ್ಯಮಂತ್ರಿ, ನಾ ಕಣ್ಣಾರೆ ನೋಡಿದೆ, ಸದನದಲ್ಲಿ ಗಲಾಟೆ ಆಯಿತು. ನಾವು ಯಾವುದಕ್ಕೂ ಎಸ್ ಎಂ ಕೃಷ್ಣ ಅವ್ರ ಮನೆಗೆ ಹೊಂಟಿವು, ಅಪೋಸಿಷನ್ದವರು ರೂಲಿಂಗ್ದವ್ರು ಎಲ್ಲರೂ ಅವ್ರ ಮನ್ಯಾಗಿದ್ದರು. ಕೋಲಾರದ್ದು ಇನ್ನೊಂದ್ರದ್ದು ಎಲ್ಲ ಕೆಲಸ ಮಾಡೋಕೆ ಗಲಾಟೆ ಮಾಡೋದಿದ್ರು. ನಮ್ಮಲ್ಲಿ ಹಂಗಿಲ್ಲ.